ಕರ್ನಾಟಕ ರಾಜ್ಯ ಒಕ್ಕಲಿಗರ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಅಂತ ಮಾಡ್ಕೊಂಡಿದ್ದೀವಿ. ಯಾಕೆ ಅಂತ ಅಂದರೆ ಈಗಿರೋ ರಾಜ್ಯ ಘಟಕದಲ್ಲಿ 13 ಇಂದ 14 ಜಿಲ್ಲೆ ಡೈರೆಕ್ಟರ್ಗಳು ಮಾತ್ರ ಇರೋದು. ಇದು ದೊಡ್ಡ ಸ್ವಾಮೀಜಿಯವರ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕನಸಾಗಿತ್ತು. ಹಾಗಾಗಿ 31 ಜಿಲ್ಲೆಯಿಂದನೂ ಎಲ್ಲ ಜಿಲ್ಲೆಯಲ್ಲೂ ಜಿಲ್ಲಾ ಅಧ್ಯಕ್ಷಗಳು, ತಾಲೂಕು ಅಧ್ಯಕ್ಷರುಗಳು, ಎಲ್ಲ ಘಟಕಗಳನ್ನು ಮಾಡಿದ್ದೀವಿ. ಈಗ ಇವತ್ತಿನ ಕಾರ್ಯಕ್ರಮ ರಾಜ್ಯ ಒಕ್ಕಲಿಗರ ಸಂಘದ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಪದಗ್ರಹಣ ಮತ್ತು ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಯಿಂದನೂ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಘಟಕಗಳು, ಮಹಿಳಾ ಘಟಕಗಳು ಎಲ್ಲರೂ ಬಂದಿದ್ದಾರೆ. ಮೈಸೂರಲ್ಲಿ 54 ಒಕ್ಕಲಿಗರ ಸಂಘಗಳಿದೆ. ನಮ್ಮದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘದ ನಮ್ಮ ಸಂಘವೂ ಇದೆ. ಎಲ್ಲರೂ ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಒಕ್ಕಲಿಗರು ಸಬಲರು, ಅವರಿಗೂ ಶಕ್ತಿ ಇದೆ ಮತ್ತೆ ಒಟ್ಟಾಗಿ ಸೇರ್ಸಕ್ಕೆ ಒಂದು ಅವಕಾಶ ಇದೆ ಅನ್ನೋ ಕಾರಣಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ CJ Gangadhar ಅವರು ಮೈಸೂರಲ್ಲಿ ಒಕ್ಕಲಿಗರ ಸಂಘದಲ್ಲಿ ಗೆದ್ದಿರೋದ್ರಿಂದ ಅವರು ನಾವು ಮೈಸೂರಲ್ಲೇನೆ ಮೊದಲನೇ ಪದಗ್ರಹಣ ಮಾಡಬೇಕು ಅಂತ ಅನ್ಕೊಂಡಿದ್ರು. ಹಾಗಾಗಿ ಮೈಸೂರಲ್ಲೇ ಮಾಡಿದ್ದೀವಿ. ಕರ್ನಾಟಕದ 31 ಜಿಲ್ಲೆಯ ಎಲ್ಲ ಘಟಕಗಳು, ನಮ್ಮ ಜನಾಂಗದ ಬಂಧುಗಳು, ನಮ್ಮ ಅಣ್ಣ ತಮ್ಮಂದರು ಎಲ್ಲರೂ ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇನ್ನೂ ಬರ್ತಾ ಇದ್ದಾರೆ. ನಮ್ಮ ಸ್ವಾಮೀಜಿಯವರು ಬರಬೇಕು, ಅವರು ಬಂದ ಮೇಲೆ ಕಾರ್ಯಕ್ರಮ ಶುರುವಾಗುತ್ತೆ. ಇಲ್ಲಿ ನಮ್ಮ ಜಿಲ್ಲೆಯ MLAಗಳು GT ದೇವೇಗೌಡರು, ಹರೀಶ್ ಗೌಡ್ರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಎಲ್ಲ ಪಕ್ಷದವರು, ಇಲ್ಲಿ ಪಕ್ಷ ಇಲ್ಲ, ಎಲ್ಲ ಪಕ್ಷದ ಶಾಸಕರು, ಕಾರ್ಪೊರೇಟರ್ಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಸದಸ್ಯರುಗಳು, ನಮ್ಮ ಸಮಾಜದ ಮುಖಂಡರುಗಳು, ಜಿಲ್ಲಾ ಸಂಘದ ಎಲ್ಲ ಡೈರೆಕ್ಟರ್ಗಳು ಆಗಮಿಸಿದೀವಿ. ಈ ಕಾರ್ಯಕ್ರಮವನ್ನ ನಮ್ಮ ಜನಾಂಗ ಎಲ್ಲರೂ ಸೇರಿ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇಲ್ಲ, ಅದು ಇನ್ವಿಟೇಷನ್ ಅಲ್ಲಿ ಹಾಕಿರ್ಲಿಲ್ಲ, ಅದು ತಪ್ಪಾಗಿದೆ. ಆದ್ರೆ ಈಗ ಎಲ್ಲ ಕಡೆ ಪತ್ರಿಕಾ ಸ್ಟೇಟ್ಮೆಂಟ್ ಅಲ್ಲಿ ಮತ್ತೆ ಪಬ್ಲಿಸಿಟಿ ಎಲ್ಲ ವಾರ್ಡ್ಸ್ ಇದ್ರಲ್ಲೂ ಹಾಕಿದೀವಿ, ಬ್ಯಾನರ್ಸ್ಗಳಲ್ಲಿ ಹಾಕಿದೀವಿ. ಇಲ್ಲ ಇಲ್ಲ ಇಲ್ಲ, ಒಕ್ಕಲಿಗರನ್ನ ಒಗ್ಗೂಡಿಸುವ ಸಮ್ಮಿಲನ ಕಾರ್ಯಕ್ರಮ ಇದು. ಭೇದ ಭಾವ ಏನಿಲ್ಲ, ಅದು ನಮ್ಮದೇ, ಇದು ನಮ್ಮದೇ. ಆದ್ರೆ ನಾವೆಲ್ಲರೂ ಒಟ್ಟಿಗೆ ಎಲ್ಲಾ ಜಿಲ್ಲೆಯಲ್ಲೂ ಅಲ್ಲಿ ಇಲ್ವಲ್ಲ ಅನ್ನೋ ಕಾರಣಕ್ಕೆ ಇದನ್ನ ಮಾಡಿದ್ವಿ. ದೊಡ್ಡ ದೊಡ್ಡ ಸ್ವಾಮೀಜಿಯವರು ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿಯವರ ಕನಸಾಗಿತ್ತಂತೆ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಅಂತ. ಅದನ್ನ ಮಂಡ್ಯದವರು ನಾಗಣ್ಣ ಅಂತ ಒಬ್ರಿದ್ರು, ಅವರು ನಾಗಣ್ಣ ಬಾಣಸ್ವಾಡಿ ಅಂತ ಅವರು ಇಡೀ ರಾಜ್ಯಾದ್ಯಂತ ಓಡಾಡಿ ಎಲ್ಲ ಸಂಘಟನೆ ಮಾಡಿದ್ರು. ಆದ್ರೆ ದುರದೃಷ್ಟವಶಾತ್ ಅವರು ಕಾಲಾದ ನಂತರ ಅದನ್ನ ರಾಜ್ಯ ಕಮಿಟಿಯವರು ಗಂಗಾಧರ್ನ ಅಧ್ಯಕ್ಷರು ಮಾಡಿದ್ದಾರೆ. ನಾನು ಅದರಲ್ಲಿ ಕಾರ್ಯಾಧ್ಯಕ್ಷ ಆಗಿದ್ದೀನಿ, ರಾಜ್ಯ ಕಾರ್ಯಾಧ್ಯಕ್ಷ ಆಗಿದ್ದೀನಿ. ಹಾಗಾಗಿ ಈ ಕಾರ್ಯಕ್ರಮವನ್ನ ಮೊದಲನೇದಾಗಿ ಮೈಸೂರಲ್ಲೇ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಇಂದಿನ ನಾವು ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘ ಪದಗ್ರಹಣ ಮಾಡ್ತಾ ಇದ್ದೀವಿ. ಹಾಗೆ ಸಂಗೊಳ್ಳಿ ರಾಯಣ್ಣ ಅವ್ರದ್ದು ನಾವು ಜಯಂತ್ಯೋತ್ಸವ ಮಾಡ್ತಾ ಇದ್ದೀವಿ. ನಮ್ಮ ಒಂದು ತತ್ವ ಏನಿದೆ ಅಂದರೆ, ರಾಜ್ಯದಲ್ಲಿರುವಂಥ ಎಲ್ಲ ಒಕ್ಕಲಿಗರನ್ನು ಒಗ್ಗೂಡಿಸ್ಬೇಕು. ಹಾಗಾಗಿ ನಾವು ಈ ರೀತಿಯಾದ ಒಂದು ಸಂಘಟನೆ ಮಾಡಿ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಸುಮಾರು ನಾವು ಬಂದು ಸ್ಟೇಟಲ್ಲಿ ಬಂದು 31 ಡಿಸ್ಟ್ರಿಕ್ಟ್ ಮುಖಾಂತರ ನಾವು ಈ ಕಾರ್ಯಕ್ರಮನ ಏರ್ಪಡಿಸಿದೀವಿ. ಸುಮಾರು ಈಗ ಆಗಾಗಲೇ ಒಂದು 18,000 ಸದಸ್ಯತ್ವ ಆಗಿದೆ. ಅದರಲ್ಲೂ ಹೆಚ್ಚಾಗಿ ಹೇಳ್ಬೇಕಂದ್ರೆ ಅದರಲ್ಲಿ ಜಾಸ್ತಿ ಮಹಿಳೆಯರೇ 13,000 ಜನ ಇದ್ದಾರೆ. ನಮ್ಮ ಒಕ್ಕಲಿಗರ ಸಂಘದ ಇನ್ನೊಂದು ಮಹತ್ವ ಏನು ಅಂದ್ರೆ ಒಕ್ಕಲಿಗ ಮಹಿಳೆಗೆ ತುಂಬಾ ಆದ್ಯತೆ ಕೊಡ್ತಾ ಇದೀವಿ. ನಮ್ಮ ಸಮಾಜದಲ್ಲಿ ಆಗುತ್ತಿರುವಂತ ಶೋಷಣೆಗೆ ನಾವೆಲ್ಲರೂ ಒಗ್ಗೂಡಿಸ್ಬೇಕು, ಸಂಘಟನೆ ಮಾಡ್ಬೇಕು ಅಂತ ಪ್ರತಿಯೊಂದು ಮನೆಯಲ್ಲಿ ಒಕ್ಕಲಿಗರು ಎದ್ದು ಬರ್ತಾ ಇದ್ದಾರೆ. ಅದೊಂದು ನಮ್ಗೆ ಸಂತೋಷವಾದ ವಿಷಯ. ಇನ್ನೊಂದು ಹೇಳ್ಬೇಕು ಅಂತ ಬಂದ್ರೆ ನಮ್ಮ ಬಾಲಗಂಗಾಧರ ಸ್ವಾಮೀಜಿ ಒಂದು ಆಶಯ ಇದಾಗಿತ್ತು. ಹಾಗಾಗಿ ನಿರ್ಮಲಾನಂದ ಸ್ವಾಮೀಜಿಯ ಒಂದು ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮನ ಆಚರಿಸ್ತಾ ಇದೀವಿ. ಸರ್, ಬೇರೆ ಒಕ್ಕಲಿಗರ ಸಂಘ ಇಲ್ಲ, ಒಕ್ಕಲಿಗರು ಅಂದ್ರೆ ಒಂದು ಒಗ್ಗಟ್ಟು, ನಾವೆಲ್ಲ ಒಂದೇ, ನಮ್ಮಲ್ಲಿ ಅವರು ಇವರು ಅನ್ನೋದು ಏನೂ ಇಲ್ಲ. ಒಕ್ಕಲಿಗರು ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಒಗ್ಗಟ್ಟು ಅಂತ ಇರ್ಬೇಕು. ನಮ್ಮ ಸಮಾಜದಲ್ಲಿ ಯಾವುದೇ ರೀತಿಯಾದ ಅನ್ಯಾಯ ಆಗಕೂಡ್ದು. ನಮ್ಮ ಮಕ್ಕಳಿಗೆ, ಒಕ್ಕಲಿಗರ ಮಕ್ಕಳಿಗೆ ಏನಿದೆ ಅದನ್ನ ನಾವು ಸಹಾಯ ಮಾಡ್ತಾ ನಮ್ಮ ಒಕ್ಕಲಿಗ ಸಮುದಾಯನ ಬೆಳೆಸ್ತಾ ನಾವು ಬರ್ತೀವಿ. ಸರ್, ನಾನು ಆಗಾಗ್ಲೇ ನಿಮ್ಗೆ ಹೇಳ್ದೆ, ಈಗ ಆಲ್ಮೋಸ್ಟ್ 18,000ದಲ್ಲಿ 13 ಜನ ಮಹಿಳೆ ಸದಸ್ಯತ್ವ ಪಡೆದಿದ್ದಾರೆ ಅಂದ್ರೆ ಮಹಿಳೆಯರಿಗೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತಿದೀವಿ ಅಂತ ನಿಮ್ಗಾಗ್ಲೇ ಅರ್ಥ ಆಗಿರ್ಬೇಕು ಅನ್ಸುತ್ತೆ. ಸರ್, ನಾನು ಮಹಿಳೆಯಾಗಿ ನಮ್ಮ ಒಕ್ಕಲಿಗ ಸಮುದಾಯದಿಂದ ಒಂದಷ್ಟು ಹಣಕಾಸಿನ ಸಹಾಯ ಆಗ್ಲಿ, ಇಲ್ಲ ಒಂದು ಮೌಖಿಕ ಸಹಾಯ ಆಗ್ಲಿ, ಇಲ್ಲ ಒಂದು ಪ್ರೋತ್ಸಾಹ ಕೊಡೋದಾಗ್ಲಿ, ಆ ರೀತಿ ನಮ್ಮ ಸಮುದಾಯದವ್ರಿಗೆ ನಾವು ಬೆಂಬಲ ಕೊಡ್ತೀವಿ ಸರ್.